ತುಂಬಾ ಟ್ರೆಂಡಿಂಗ್ ಮತ್ತು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೀವೇ ಯಾರು ಕಾಂಬೋ ಸೆಟ್ನ ಹುಡುಕ್ತಾ ಇದ್ದಾರೆ, this beautiful combo ತುಂಬಾ ಚೆನ್ನಾಗಿದೆ. ಹಾಗೆ ಕ್ವಾಲಿಟಿ ವೈಸ್ ಒಂದು ಸಖತ್ತಾಗಿದೆ. green beeds add ಕೂಡ ಆಗಿದೆ. ತುಂಬ ಜನ ಈ ಒಂದು ಕಾಂಬೋಗೆ ವೆಯ್ಟ್ ಮಾಡ್ತಾ ಇದ್ರಿ, ಪ್ರೀ ಬುಕ್ಕಿಂಗ್ ಕೂಡ ಮಾಡ್ಕೊಂಡಿದ್ರಿ. ಇವಾಗ ಸ್ಟಾಕ್ ಬಂದಿದೆ. ಇದಂತೂ ಕಾಯಿನ್ ಲಕ್ಷ್ಮಿ ಹಾಗೆ ಪಿಕಾಕ್ ಸ್ಟೈಲ್ ಇರುವಂತಹ ನಕ್ಷಿ ಡಿಸೈನ್ ಪ್ಯಾಟರ್ನ್ ಅಲ್ಲಿ ತುಂಬಾ ಸಖತ್ತಾಗಿ ಬಂದಿದೆ. ಕ್ವಾಲಿಟಿ ವೈಸ್ ಸಖತ್ತಾಗಿದೆ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. ಎಲ್ಲ ಇದೆ ಮೊದಲ ಬಗ್ಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋಸ್ ಅಲ್ಲಿ ನಾನು ಒಂದಷ್ಟು ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕಾ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಬಂದ್ರೆ rich grand semi bridal set ನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ತುಂಬಾನೇ ಚೆನ್ನಾಗಿದೆ. ಅಂಡ್ ಎಸ್, ಎಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಡ್ರೆಸ್ ಲಿಂಕ್ ಇದೆ, ದಯವಿಟ್ಟು ಬಂದು ಶಾಪ್ ಕೂಡ ವಿಸಿಟ್ ಮಾಡಿ. ನೀವು ನಿಮ್ಮ ಪರ್ಚೇಸ್ನ ಮಾಡ್ಬೋದು ಜುವೆಲ್ಸ್ನ. ಅಂಡ್ ಆನ್ಲೈನ್ ಬುಕಿಂಗ್ ಮಾಡಬೇಕು ಅಂದ್ರೆ ಕೆ- ಇಲ್ಲಿ ಕೆಳಗಡೆ ಬರ್ತಾರಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನೀವು ನಿಮ್ಮ ಬುಕಿಂಗ್ನ ಕನ್ಫರ್ಮ್ ಮಾಡ್ಕೋಬಹುದು. ಎಸ್, ಬನ್ನಿ ಇವಾಗ ಕಲೆಕ್ಷನ್ ತೋರಿಸಿ.
ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಗ್ರ್ಯಾಂಡ್ ಆಗಿರುವಂತಹ ವೆಡ್ಡಿಂಗ್ ಕಾಂಬೋಗಳು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿರೋ ಪಾಲಿಶ್ ಅಂತೂ ಗೈಸ್ ಸಕ್ಕತ್ತಾಗಿ ಬಂದಿದೆ. ನಕ್ಷಿ ಡಿಸೈನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ತುಂಬ ಪ್ರೀಮಿಯಂ ಕ್ವಾಲಿಟಿಯನ್ನು ಕೊಟ್ಟಿದ್ದಾರೆ. ತುಂಬ ಜನಕ್ಕೆ ಜುಮ್ಕಾ ನೋಡಿ ನೋಡಿ ಬೇಜಾರಾಗಿದೆ. ಸೊ ಈ ಥರ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪಿಕಾಕ್ ಮತ್ತು ಲಕ್ಷ್ಮಿ ಮಿಕ್ಸಲ್ಲಿರುವಂತಹ ಒಂದು ಡಿಸೈನ್ ಇಯರಿಂಗ್ಸ್ ನಿಮಗೆ ಸಿಗುತ್ತೆ. ಇದು ಕಾಂಬೋ ಸೆಟ್ ಆಗಿರುತ್ತೆ. ಸೊ ಫುಲ್ಲು ನಿಮಗೆ ಗೋಲ್ಡ್ ಪಾಲಿಶಲ್ಲೇ ಬಂದಿರುತ್ತೆ. ಆ್ಯಂಡ್ ಪಿಕಾಕು ಮತ್ತು ಲಕ್ಷ್ಮಿ ಡಿಸೈನ್ ಮಿಕ್ಸಲ್ಲಿ ಇದು ಸಿಗುತ್ತೆ ನಿಮಗೆ. ಲಾಸ್ಟಲ್ಲಿ ನಿಮಗೆ ಬೀಡ್ಸ್ ಇದೆಯಲ್ಲ, ಗೋಲ್ಡನ್ ಬೀಡ್ಸು, ಅದು ತುಂಬ ಹೈಲೈಟ್ ಲುಕ್ನ ಕೊಡುತ್ತೆ. Because ಅದಿಲ್ಲ ಅಂದರೆ ಒಂಥರ ಬೋರಿಂಗ್ ಥರ ಅನ್ಸುತ್ತೆ ಜ್ಯುವೆಲ್ರಿ. ಬಟ್ ಇದು ತುಂಬ ಚೆನ್ನಾಗಿದೆ. ಪ್ರೈಸು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಕಾಯಿನ್ ಟೈಪ್ ಜ್ಯುವೆಲ್ರಿ. ಇದನ್ನ ಸಾಕಷ್ಟು ಜನ ನೋಡಿರ್ತೀರಾ ಅಂತ ಅನ್ಕೋತೀನಿ. ಲಾಸ್ಟ್ ಟೈಮು ಸ್ವಲ್ಪ ಮಾತ್ರ ಸ್ಟಾಕ್ ತರಿಸಿದ್ರಿಂದ ಸೊ ಬೇಗ ಸೋಲ್ಡ್ ಔಟ್ ಆಗೋಯ್ತು. ಬಟ್ ಈಗ ಮತ್ತೆ ಜಾಸ್ತಿ ರೀಸ್ಟಾಕ್ ಮಾಡ್ತೀನಿ. ಅರೌಂಡ್ ಒಂದು ತರ್ಟಿ ಪೀಸಸ್ನ ಮತ್ತೆ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ಇದು ಜುಮ್ಕಾ ತುಂಬ ಚೆನ್ನಾಗಿದೆ, ಲಕ್ಷ್ಮಿ ಜುಮ್ಕಾ. ಆ್ಯಂಡ್ ಕೆಳಗಡೆ ಗೆಜ್ಜೆಗಳು ಜಾಸ್ತಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಜುಮ್ಕಾ ಕೂಡ. ಆ್ಯಂಡ್ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಪಿಕಾಕು ಮತ್ತು ಕಾಯಿನ್ ಲಕ್ಷ್ಮಿ ಎರಡು ಮಿಕ್ಸಲ್ಲಿ ಬರುತ್ತೆ. ಇದು ತುಂಬ ಚೆನ್ನಾಗಿದೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ಮೋಸ್ಟ್ ಇವತ್ತಿನ ಕಾಂಬೋಗಳೆಲ್ಲ ಕೂಡ ಇದೇ ಪ್ರೈಸ್ ರೇಂಜಲ್ಲಿ ಇರುತ್ತೆ ಆ್ಯಂಡ್ ಪ್ರೀಮಿಯಮ್ ಆಗಿ ಬರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ನಿಮಗೆ ಪೆಂಡೆಂಟ್ ವೈಸ್ ಸಖತ್ತಾಗಿ ಬಂದಿದೆ, ಪುಟಾಣಿಯಾಗಿ ಕೂಡ ಇದೆ. ಆ್ಯಂಡ್ ಫುಲ್ ಇದೆಲ್ಲ ನಿಮಗೆ ಕಾಯಿನ್ ಟೈಪಲ್ಲೇ ಬರುತ್ತೆ. ಪ್ರೈಸ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಈ ಒಂದು ಕಾಂಬೋ ಅಂತ ಗೈಸ್, ಸೀರಿಯಸ್ ಆಗಿ ಅದೆಷ್ಟು ಜನ ಕೇಳ್ಬಿಟ್ರು, ಮ್ಯಾಮ್ ಯಾವಾಗ ಸ್ಟಾಕ್ ತರಿಸ್ತೀರಾ, ಯಾವಾಗ ಸ್ಟಾಕ್ ತರಿಸ್ತೀರಾ ಅಂತ. ಮೈ ಗಾಡ್, ನನಗಂತೂ ನಮ್ಮ ವೆಂಡರ್ಗೆ ಅಷ್ಟು ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ, ಯಾವಾಗ ತರಿಸ್ತೀರಾ ಸರ್. ತುಂಬ ಜನ ಪ್ರೀ ಬುಕ್ಕಿಂಗ್ ಎಲ್ಲ ಮಾಡ್ಕೊಂಡಿದ್ರು. And thank you so much. ನನ್ನ ನಂಬಿ ನೀವು ಫಸ್ಟೇ ಅಮೌಂಟ್ನ ಹಾಕಿ ನನ್ನ ಕಡೆ ಬಿಟ್ಟಿದ್ರಿ. ಸೊ ನೀವು ಇಷ್ಟು ನಂಬಿಕೆ ಇಟ್ಟಿದ್ದೀರ, thank you thank you so much ಅಂತ ಹೇಳ್ತೀನಿ. ಆ್ಯಂಡ್ ಎಸ್, ಇದು ಇವಾಗ ರೀಸ್ಟಾಕ್ ಆಗಿದೆ. ಇದು ಬಂದ್ಬಿಟ್ಟು ನಿಮಗೆ ನಾನ್ ಪೆಂಡೆಂಟ್ ಬರುತ್ತೆ.
ಇದು ತುಂಬ ಜನಕ್ಕೆ ಲಾಂಗ್ ಹಾರ ಮಾತ್ರ ಇಷ್ಟ ಆಗುತ್ತೆ, ನೆಕ್ ಪೀಸ್ ಮಾತ್ರ ಇಷ್ಟ ಆಗುತ್ತೆ, ಕಾಂಬೋನು ಇಷ್ಟ ಆಗುತ್ತೆ. ಬಟ್ ಇದು ಕಾಂಬೋ ಮಾತ್ರ ಗೈಸ್. ಲಾಂಗ್ ಹಾರಮ್ ಸಪ್ರೇಟು, ನೆಕ್ ಪೀಸ್ ಸಪ್ರೇಟ್ ತುಂಬ ಜನ ಕೇಳ್ತೀರಾ. ಹಾಗಾಗಿ ವಿಡಿಯೋದಲ್ಲೇ ಹೇಳ್ತೀನಿ, ಲಾಂಗ್ ಹಾರಮು ಅಥವಾ ನೆಕ್ ಪೀಸ್ ಸಪ್ರೇಟ್ ಇಲ್ಲ, ಕಾಂಬೋ ಓನ್ಲಿ. ಪ್ರೈಸು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಆ್ಯಂಡ್ ಈ ಒಂದು ಸ್ಪೆಷಲ್ ಕಾಂಬೋ ಸೀರಿಯಸ್ ಆಗಿ ಮೋಸ್ಟ್ ರಿಕ್ವೆಸ್ಟೆಡ್ ಒಂದು ಕಾಂಬೋ ಅಂತಲೇ ಹೇಳ್ಬೋದು. ಆಲ್ರೆಡಿ ಇದ್ರಲ್ಲಿ ನಾನು ಸ್ಮಾಲ್ ಟೈಪ್ ಒಂದನ್ನ ತೋರಿಸಿದ್ದೆ, ಅದಂತೂ ಚಿಂದಿಯಾಗಿ ಸೇಲ್ ಆಯ್ತು ಗೈಸ್. ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ದು. ನಾನು ಅನ್ಕೊಂಡಿರಲಿಲ್ಲ ಅಷ್ಟು ಹ್ಯೂಜ್ ರೆಸ್ಪಾನ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು, ಅಷ್ಟು ರೆಸ್ಪಾನ್ಸ್ ಸಿಕ್ತು. ಆ್ಯಂಡ್ ಇದು ಅದಕ್ಕಿಂತ ಸೂಪರ್ ಆಗಿದೆ, ಅದಕ್ಕಿಂತ ಗ್ರ್ಯಾಂಡ್ ಆಗಿದೆ. ನೀವೇನೋ ರೆಂಟಲ್ ಪರ್ಪಸ್ಗೋಸ್ಕರ ಜ್ಯುವೆಲ್ರಿನ ಹುಡುಕ್ತಾ ಇದ್ರೆ, ಅಥವಾ ನೀವು ರೆಂಟಿಗೆ ಕೊಡಬೇಕು ಅಂತ, ಅಥವಾ ನಿಮ್ಮ ವೆಡ್ಡಿಂಗ್ಗೆ ಅಥವಾ ಎಂಗೇಜ್ಮೆಂಟು ಅಥವಾ ಯಾವುದೇ ಒಂದು ಫಂಕ್ಷನ್ಗಾದರೂ ಕೂಡ ಇದು ತುಂಬಾ ಚೆನ್ನಾಗಿ ಸೂಟಬಲ್ ಆಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಹಿಂದೆ ನಿಮ್ಗೆ ಕಾಣಿಸ್ತಿರೋದು ಗ್ರೀನ್ ಗ್ರೀನ್ ಮಣಿಗಳು. ಸೊ ಅದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿಸಿರೋದು ತುಂಬ ಚೆನ್ನಾಗಿದೆ. ನಿಜವಾಗೂ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಇದಿಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು. ಇದು ನಿಮಗೆ ಗ್ರ್ಯಾಂಡ್ ರಾಣಿ ಹಾರ ಬರುತ್ತೆ, ಚೋಕರ್ ಬರುತ್ತೆ, ಹಿಪ್ ಬೆಲ್ಟ್ ಬರುತ್ತೆ, ಜುಮ್ಕಾ ಬರುತ್ತೆ, ಹಾಗೆ ನೆತ್ತಿ ಚುಟ್ಟಿ ಕೂಡ ಬರುತ್ತೆ, ಅಂದರೆ ಮಾಂಟಿಕಾ. ಸೊ ಈ ಫೋಟೋ ಏನು ಕಾಣಿಸ್ತಲ್ವ ಅದು ಫುಲ್ ಬರುತ್ತೆ. ಪ್ರೈಸು ಎರಡು ಸಾವಿರದ ಎಂಟುನೂರು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. Two thousand eight hundred rupees ಆಗುತ್ತೆ.
I hope ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ, because ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂತಹ ಕಲೆಕ್ಷನ್ ಆಗಿರುತ್ತೆ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewellery follow ಮಾಡಿ ಅಂತ ಹೇಳ್ತಾ ಮತ್ತೆ ಚಿತ್ರ ಹೊಸ ಕಲೆಕ್ಷನ್. ಬಾಯ್.